Welcome back to Ayush and Akanksha YouTube channel. ಇವತ್ತು ಕೂಡ ನಾನು ನನಗೆ ಕಮೆಂಟ್ನಲ್ಲಿ ಬಂದಿರುವ ಒಂದು ಪ್ರಶ್ನೆಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಅದು ಯಾವ ಪ್ರಶ್ನೆ ಅಂದರೆ, ನಿಮ್ಮಲ್ಲಿರುವ ಮಲ್ಲಿಗೆ ಗಿಡಗಳ ಸಂಖ್ಯೆ ಮತ್ತು ಗಿಡ ನಟ್ಟ ಅವಧಿ ತಿಳಿಸಿ, ಹಾಗೆಯೇ ಆಯವ್ಯಯವನ್ನು ತಿಳಿಸಿ ಅಂತ ಅವರು ಕಮೆಂಟನ್ನು ಮಾಡಿದ್ದಾರೆ. ಈ ಕಮೆಂಟನ್ನು ಮಾಡಿದವರ ಹೆಸರು ಇಲ್ಲಿ ಸರಿಯಾಗಿ ತೋರಿಸ್ತಾ ಇಲ್ಲ, ಡಿ ಬೀಟ್ಸ್ ಅಂತ ತೋರಿಸ್ತಾ ಇದೆ. ನಾನು ಹಾಗೆ ಡಿ ಬೀಟ್ಸ್ ಅಂತ ಹೇಳ್ತಾ ಇದ್ದೇನೆ. ನೀವು ಒಟ್ಟಿಗೆ ಮೂರು ಪ್ರಶ್ನೆಗಳನ್ನು ಕೇಳಿದ್ದೀರಾ. ಅದರಲ್ಲಿ ಮೊದಲನೆಯದು, ನಿಮ್ಮಲ್ಲಿರುವ ಮಲ್ಲಿಗೆ ಗಿಡಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದೀರಾ. ಈಗ ಸದ್ಯಕ್ಕೆ ನನ್ನ ಬಳಿ ಇರುವ ಮಲ್ಲಿಗೆ ಗಿಡಗಳ ಸಂಖ್ಯೆ ಐವತ್ತೈದು. ಅದರಲ್ಲಿ ಐವತ್ತೊಂದು ಗಿಡಗಳು ಪಾಟ್ ಮತ್ತು ಟಬ್ಗಳಲ್ಲಿವೆ. ಇನ್ನು ನಾಲ್ಕು ಗಿಡಗಳು ನೆಲದಲ್ಲಿ ನಟ್ಟಿರುವಂತಹ ಗಿಡಗಳಾಗಿವೆ. ಹೀಗೆ ಟೋಟಲ್ ಆಗಿ ಐವತ್ತೈದು ಗಿಡಗಳಿವೆ. ಈ ಎಲ್ಲ ಗಿಡಗಳು ಒಟ್ಟಿಗೆ ನಟ್ಟಂತಹ ಗಿಡಗಳಲ್ಲ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇದು ತುಂಬ ಚಿಕ್ಕ ಗಿಡ, ಅಂದರೆ ಒಂದು ವಾರ ಆಯ್ತಷ್ಟೇ. ಇಲ್ಲಿ ದೊಡ್ಡ ಗಿಡ ಹಾಳಾಗಿತ್ತು, ಆ ಪ್ಲೇಸ್ನಲ್ಲಿ ನಾನು ಹೊಸ ಗಿಡವನ್ನು ನಟ್ಟಿದ್ದೇನೆ. ಹಾಗೆ ಇದೆಲ್ಲ ಸ್ವಲ್ಪ ದೊಡ್ಡ ಗಿಡಗಳು. ನನ್ನ ವಿಡಿಯೋಸ್ಗಳನ್ನು ಕಂಟಿನ್ಯೂಸ್ ಆಗಿ ನೋಡುವವರಿಗೆ ಗೊತ್ತಿರಬಹುದು, ನನ್ನ ಏಳು ಗಿಡಗಳು ಹಾಳಾಗಿತ್ತು, ಅದೆಲ್ಲವೂ ಕೂಡ ದೊಡ್ಡ ದೊಡ್ಡ ಗಿಡಗಳು. ಆ ಪ್ಲೇಸ್ನಲ್ಲಿ ನಾನು ಈಗ ಹೊಸ ಗಿಡಗಳನ್ನು ನಡ್ತಾ ಇದ್ದೇನೆ. ಇದು ಗಿಡ ಅಲ್ಲ, ಇದು ನಾನು ಹೀಗೆ ಕಟ್ಟಿಂಗ್ ಹಾಕಿದ್ದು. ಹಾಗೆ ಈ ಗಿಡ ನೋಡಿ, ಒಂದು ಎರಡು ತಿಂಗಳಾಗ್ತಾ ಬಂತು. ಹಾಗೆ ಇದೆಲ್ಲವೂ ಕೂಡ ದೊಡ್ಡ ಗಿಡಗಳು. ಇದು ಒಂದು ವರ್ಷದ ಮೇಲೆ ಆದಂತಹ ಗಿಡ. ಜುಲೈ ಅಥವಾ ಆಗಸ್ಟ್ ಬಂದರೆ ಇದಕ್ಕೆ ಎರಡು ವರ್ಷ ಆಗ್ತದೆ. ನೀವು ಕೇಳಿರುವ ಇನ್ನೊಂದು ಪ್ರಶ್ನೆ, ಗಿಡ ನಟ್ಟ ಅವಧಿಯನ್ನು ತಿಳಿಸಿ ಅಂತ ಹೇಳಿದ್ದೀರಿ. ಗಿಡ ನಟ್ಟ ಅವಧಿ ಅಂದರೆ ಗಿಡಕ್ಕೆ ಎಷ್ಟು ಸಮಯ ಆಯಿತು ಅಂತ ಕೇಳಿದ್ದೀರಿ ಅಂತ ಅಂದ್ಕೊಳ್ತೇನೆ. ನಾನು ಆವಾಗಲೇ ಹೇಳಿದಂತೆ ಎಲ್ಲ ಗಿಡಗಳನ್ನು ನಾನು ಒಟ್ಟಿಗೆ ತಂದು ನಟ್ಟಿದ್ದಲ್ಲ. ನಾನು ಹತ್ತು ಗಿಡಗಳನ್ನು ಜನವರಿ ಎಂಡಲ್ಲಿ ತಂದು ನಟ್ಟಿದ್ದು. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ರೀತಿಯ ಪಾಟ್ನಲ್ಲಿ ಇರುವಂತಹ ಗಿಡಗಳನ್ನೆಲ್ಲ ನಾನು ಜನವರಿಯಲ್ಲಿ ತಂದು ನಟ್ಟಿದ್ದು. ಆ ರೀತಿಯ ಹತ್ತು ಗಿಡಗಳನ್ನು ನಾನು ನರ್ಸರಿಯಲ್ಲೇ ಈ ಪಾಟಿಗೆ ಹಾಕಿಸಿಕೊಂಡು ತಂದಿದ್ದೆ. ನಂತರ ನಾನು ಇನ್ನು ಹದಿಮೂರರಿಂದ ಹದಿನೈದು ಗಿಡಗಳನ್ನು ಜುಲೈಯಲ್ಲಿ ತಂದು ನಟ್ಟಿದ್ದೇನೆ. ಹಾಗೆ ಅದರ ನಂತರ ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಸ್ವಲ್ಪ ಗಿಡಗಳನ್ನು ತಂದು ನಟ್ಟಿದ್ದೇನೆ. ಇನ್ನು ಕೆಲವೊಂದು ಗಿಡಗಳು ನಾನೇ ರೆಡಿ ಮಾಡಿದಂತಹ ಗಿಡಗಳು, ಅಂದರೆ ದೊಡ್ಡ ಗಿಡದ ಕಟ್ಟಿಂಗ್ನಿಂದ ನಾನೇ ಮಾಡಿದಂತಹ ಗಿಡಗಳನ್ನು ನಟ್ಟಿದ್ದೇನೆ. ಕೆಲವೊಂದು ಗಿಡಗಳಿಗೆ ರೋಗ ಬಂದು ಹಾಳಾಯಿತು. ಇಲ್ಲಿ ನೀವು ನೋಡ್ತಾ ಇರಬಹುದು, ಕೆಲವೊಂದು ಟಬ್ಗಳು ಖಾಲಿಯಾಗಿದೆ. ಅದರಲ್ಲೆಲ್ಲ ಒಳ್ಳೆಯ ಗಿಡಗಳಿತ್ತು, ದೊಡ್ಡ ದೊಡ್ಡ ಗಿಡಗಳಿತ್ತು, ಅದೆಲ್ಲ ಹಾಳಾಗಿ ಹೋಯಿತು. ಹಾಗೆ ಅಲ್ಲಿ ಹೊಸ ಗಿಡಗಳನ್ನು ಹಾಕಬೇಕು. ಹಾಗೆ ಈ ಎರಡು ಟಬ್ನಲ್ಲೂ ಕೂಡ ನಾನು ಹೊಸ ಗಿಡಗಳನ್ನು ಹಾಕಿದ್ದೇನೆ. ಇದಕ್ಕೆ ಎರಡೂವರೆ ತಿಂಗಳಾಗಿರಬಹುದು. ಈ ಎರಡು ಗಿಡಗಳು ಹೊಸ ಗಿಡಗಳು. ಹಾಗೆ ಉಳಿದ ಗಿಡಗಳೆಲ್ಲ ಒಂದೂವರೆಯಿಂದ ಎರಡು ವರ್ಷ ಆಗ್ತಾ ಬಂತು. ನೋಡಿ, ಇಲ್ಲೆಲ್ಲಿರುವಂತಹ ಗಿಡಗಳು ಎರಡು ವರ್ಷ ಆಗ್ತಾ ಬಂತು. ಹಾಗೆ ಇಲ್ಲಿ ಒಂದು ನೋಡಿ, ಈ ಗಿಡವೂ ಕೂಡ ಹಾಳಾಗಿತ್ತು. ಅಲ್ಲಿ ನಾನು ಈಗ ಹೊಸ ಗಿಡವನ್ನು ಹಾಕಿದ್ದೇನೆ. ಇದಕ್ಕೆ ಒಂದೂವರೆ ತಿಂಗಳಾಗಿರಬಹುದು. ಚೆನ್ನಾಗಿ ಚಿಗುರುಗಳು ಬರ್ತಾ ಇದೆ ನೋಡಿ.
ಉಳಿದಂತಹ ಗಿಡಗಳೆಲ್ಲ ಸ್ವಲ್ಪ ದೊಡ್ಡ ಗಿಡಗಳು, ಅಂದರೆ ಒಂದೂವರೆಯಿಂದ ಎರಡು ವರ್ಷ ಆಯಿತು. ಇಲ್ಲಿ ನಿಮಗೆ ಕಾಣಿಸುತ್ತಿರುವ ಟಬ್ ಹಾಗೂ ಪಾಟ್ಗಳಲ್ಲಿ ಒಟ್ಟಿಗೆ ಐವತ್ತೊಂದು ಗಿಡಗಳಿವೆ. ಇನ್ನು ಸ್ವಲ್ಪ ಗಿಡ ಅಂದರೆ ನಾಲ್ಕು ಗಿಡಗಳನ್ನು ನಾನು ನೆಲದಲ್ಲಿ ಹಾಕಿದ್ದೇನೆ. ಅದು ಅಷ್ಟೊಂದಾಗಿ ಚೆನ್ನಾಗಿ ಬಂದಿಲ್ಲ, ಆದರೂ ಈಗ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ. ನೋಡಿ, ಇದು ನೆಲದಲ್ಲಿ ನಟ್ಟಿರುವಂತಹ ಗಿಡಗಳು. ಇಲ್ಲಿ ನಾಲ್ಕು ಗಿಡಗಳು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡಗಳಿವೆ. ನೋಡಿ, ಈ ಒಂದು ಗಿಡ ನೋಡಿ ಸ್ವಲ್ಪ ಚೆನ್ನಾಗಿದೆ, ಆದರೆ ನಾನು ಪಾಟ್ನಲ್ಲಿ ನಟ್ಟಂತಹ ಗಿಡಗಳಷ್ಟು ಚೆನ್ನಾಗಿ ಬಂದಿಲ್ಲ. ಇದನ್ನು ಕೂಡ ಆ ಗಿಡವನ್ನು ನಡುವ ಟೈಮಲ್ಲೇ ನಟ್ಟಿದ್ದು, ಆದರೆ ಇದರ ಗ್ರೋತ್ ಸ್ವಲ್ಪ ಕಡಿಮೆ ಇದೆ ನೋಡಿ. ಹಾಗೆ ಇದು ನೋಡಿ, ಇದು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಹಾಗೆ ಈ ಎರಡು ಗಿಡಗಳಲ್ಲಿ ಹೆಚ್ಚಿಗೆ ನನಗೆ ಹೂ ಸಿಗಲ್ಲ. ಈ ನಾಲ್ಕು ಗಿಡಗಳಲ್ಲಿ ಒಟ್ಟಿಗೆ ನನಗೆ ಹದಿನೈದರಿಂದ ಇಪ್ಪತ್ತು ಹೂಗಳು ಮಾತ್ರ ಸಿಗ್ತದೆ. ನಾನು ಪಾಟ್ ಅಥವಾ ಟಬ್ನಲ್ಲಿ ನಟ್ಟಿರುವಂತಹ ಗಿಡಗಳಿಗೆ ಯಾವ ರೀತಿಯಲ್ಲಿ ಆರೈಕೆ ಮಾಡುತ್ತೇನೋ ಅದೇ ರೀತಿಯಲ್ಲಿ ಈ ಗಿಡಗಳಿಗೂ ಕೂಡ ಆರೈಕೆಯನ್ನು ಮಾಡ್ತೇನೆ. ಆದರೂ ಕೂಡ ಈ ಗಿಡಗಳು ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ. ಮಣ್ಣಿನ ಪ್ರಾಬ್ಲಮ್ನಿಂದ ಇರಬಹುದು ಅಥವಾ ಹತ್ತಿರದಲ್ಲಿರುವ ಮರಗಳ ಪ್ರಾಬ್ಲಮ್ನಿಂದ ಇರಬಹುದು. ನೆಲದಲ್ಲಿ ನಟ್ಟಿರುವಂತಹ ಗಿಡಗಳು ಈ ರೀತಿಯಾಗಿ ಚೆನ್ನಾಗಿ ಬಂದಿಲ್ಲ. ಟಬ್ನಲ್ಲಿ ನಟ್ಟಿರುವಂತಹ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನೆಲದಲ್ಲಿ ನಟ್ಟಿರುವ ಗಿಡಗಳು ಇಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಹಾಗಾಗಿ ನಾನು ನೆಲದಲ್ಲಿ ನಡಲಿಕ್ಕೆ ಹೋಗಲಿಲ್ಲ. ಈ ರೀತಿಯಾಗಿ ಟಬ್ನಲ್ಲಿ ನಟ್ಟಿದ್ದೇನೆ. ಹಾಗೆ ಕೆಲವೊಂದು ಪಾಟ್ನಲ್ಲೂ ಕೂಡ ನಟ್ಟಿದ್ದೇನೆ. ನಾನು ಪ್ರಾರಂಭದಲ್ಲಿ ಗಿಡಗಳನ್ನು ಇದರಲ್ಲಿ ನಟ್ಟಿಲ್ಲ, ನಿಮಗೆಲ್ಲರಿಗೂ ಗೊತ್ತಿರಬಹುದು. ನಾನು ಗ್ರೋ ಬ್ಯಾಗ್ನಲ್ಲೇ ನಟ್ಟಿದ್ದು. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ರೀತಿಯಾದ ಗ್ರೋ ಬ್ಯಾಗ್ನಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನಟ್ಟಿದ್ದೆ. ಒಂದೂವರೆ ವರ್ಷದ ತನಕ ಈ ರೀತಿಯಾದ ಗ್ರೋ ಬ್ಯಾಗ್ನಲ್ಲೇ ನನ್ನ ಗಿಡಗಳಿತ್ತು. ಇತ್ತೀಚೆಗೆ ನಾನು ಗ್ರೋ ಬ್ಯಾಗ್ನಲ್ಲಿದ್ದ ನನ್ನ ಗಿಡಗಳನ್ನು ಈ ರೀತಿಯಾದ ಟಬ್ಗಳಿಗೆ ರೀಪಾಟಿಂಗ್ ಮಾಡಿದ್ದೇನೆ. ರೀಪಾಟಿಂಗ್ ಮಾಡಿದ ನಂತರ ನನ್ನ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತಾ ಇದೆ. ಆದರೆ ಕೆಲವೊಂದು ಗಿಡಗಳಿಗೆ ರೋಗ ಬಂದು ಗಿಡಗಳು ಸತ್ತು ಹೋಗಿದೆ. ಹೀಗೆ ಈಗ ನನ್ನ ಬಳಿ ಐವತ್ತೈದು ಮಲ್ಲಿಗೆ ಗಿಡಗಳಿವೆ. ಹಾಗೆ ಅದನ್ನು ನಟ್ಟಂತಹ ಅವಧಿ ಅಂದರೆ ಒಂದೂವರೆಯಿಂದ ಎರಡು ವರ್ಷ ಅಂತ ಹೇಳಬಹುದು. ಹಾಗೆಯೇ ಕೆಲವೊಂದು ಚಿಕ್ಕ ಚಿಕ್ಕ ಗಿಡಗಳು ಕೂಡ ಇವೆ. ಈ ಎರಡು ಪ್ರಶ್ನೆಗಳ ಜೊತೆಗೆ ನೀವು ಆಯವ್ಯಯವನ್ನು ಹೇಳಿ ಅಂತ ಕಮೆಂಟ್ನಲ್ಲಿ ಕೇಳಿದ್ದೀರಾ. ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಎಷ್ಟು ಇನ್ವೆಸ್ಟ್ ಮಾಡಿದ್ದೇನೆ ಅಂತ ಮೊದಲಿಗೆ ಹೇಳ್ತೇನೆ. ನಾನು ಸಾಧಾರಣವಾಗಿ ಎಂಟರಿಂದ ಹತ್ತು ಸಾವಿರದ ಒಳಗೆ ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದೇನೆ. ಆದರೆ ನಾನು ಎಂಟರಿಂದ ಹತ್ತು ಸಾವಿರ ಒಮ್ಮೆಲೆ ಇನ್ವೆಸ್ಟ್ ಮಾಡಿಲ್ಲ. ನಾನು ಆವಾಗಲೇ ಹೇಳಿದ್ದೆ, ನಾನು ಸ್ವಲ್ಪ ಸ್ವಲ್ಪ ಗಿಡಗಳನ್ನೇ ತಂದು ನಟ್ಟಿದ್ದು ಅಂತ. ಮೊದಲ ಸಲ ನಾನು ಪರ್ಚೇಸ್ ಮಾಡಿದಾಗ, ಅಂದರೆ ನಾನು ಪಾಟಿಗೆ ಗಿಡವನ್ನು ಹಾಕಿಸಿಕೊಂಡು ತಂದಾಗ ಮೂರುವರೆಯಿಂದ ನಾಲ್ಕು ಸಾವಿರ ತನಕ ಆಯಿತು. ಹತ್ತು ಗಿಡಗಳಿಗೆ ಮಾತ್ರ ನನಗೆ ಅಷ್ಟು ಖರ್ಚಾಯಿತು. ಎರಡನೇ ಸಲ ನಾನು ಪರ್ಚೇಸ್ ಮಾಡುವಾಗ ನನಗೆ ಗೊತ್ತಾಯಿತು, ನಾವು ಪಾಟ್ನಲ್ಲಿ ಹಾಕಿದರೆ ನಮಗೆ ಖರ್ಚು ಜಾಸ್ತಿ ಆಗ್ತದೆ ಅಂತ. ಹಾಗಾಗಿ ನಾನು ಗ್ರೋ ಬ್ಯಾಗನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಹಾಗೆಯೇ ನಾನು ಗಿಡಗಳನ್ನು ನರ್ಸರಿಯಲ್ಲಿ ಪರ್ಚೇಸ್ ಮಾಡಿದ್ದೆ. ಹಾಗೆಯೇ ಸ್ವಲ್ಪ ಮಣ್ಣನ್ನು ಕೂಡ ನಾನು ನರ್ಸರಿಯಿಂದ ಪರ್ಚೇಸ್ ಮಾಡಿದ್ದೆ.
ಮೂರನೇ ಸಲ ನಾನು ಗಿಡವನ್ನು ಪರ್ಚೇಸ್ ಮಾಡಲು ಹೋದಾಗ ನಾನು ಗಿಡವನ್ನು ಮಾತ್ರ ಪರ್ಚೇಸ್ ಮಾಡಿದ್ದೆ. ಆಗ ನನಗೆ ನರ್ಸರಿಯಿಂದ ಮಣ್ಣನ್ನು ತಂದರೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ ಅಂತ ಗೊತ್ತಾಯಿತು. ಹಾಗಾಗಿ ನಾನು ಮಿಕ್ಸ್ ಮಣ್ಣನ್ನು ಮನೆಯಲ್ಲೇ ತಯಾರಿಸಿಕೊಂಡೆ. ಅಂದರೆ ಕೆಂಪು ಮಣ್ಣಿತ್ತು, ಮರಳಿತ್ತು, ಹಾಗೆಯೇ ಸುಡು ಮಣ್ಣನ್ನು ನಾನು ಮಾಡಿಕೊಂಡು ಮಿಕ್ಸ್ ಮಣ್ಣನ್ನು ಮನೆಯಲ್ಲೇ ತಯಾರಿಸಿದೆ. ನಾನು ತಯಾರಿಸಿದಂತಹ ಮಣ್ಣಿನಿಂದಲೇ ನಾನು ನಂತರ ಗಿಡಗಳನ್ನು ನೆಡಲು ಪ್ರಾರಂಭಿಸಿದೆ. ನಾವು ಗಿಡವನ್ನು ನಟ್ಟ ನಂತರ ಅದರ ಬುಡಕ್ಕೆ ಏನಾದರೂ ಹಾಕಬೇಕು, ಹಾಗೆ ಹುಳಗಳಿಗಾಗಿ ಸ್ಪ್ರೇಗಳನ್ನು ಹಾಕಬೇಕಾಗ್ತದೆ. ಅದಕ್ಕೆಲ್ಲ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ. ಟೋಟಲ್ ಆಗಿ ನಾನು ಹತ್ತು ಸಾವಿರದ ತನಕ ಇನ್ವೆಸ್ಟ್ ಮಾಡಿರಬಹುದು. ಸ್ವಲ್ಪ ತಿಂಗಳು ನಾನು ಹೂವನ್ನು ಸೇಲ್ ಮಾಡಿದ ನಂತರ ನನಗೆ ಅದರಿಂದ ಲಾಭ ಬರಲು ಪ್ರಾರಂಭವಾಯಿತು. ನನಗೆ ಐದರಿಂದ ಆರು ಸಾವಿರದ ತನಕ ಲಾಭ ಬಂದ ನಂತರ ಆ ಹಣದಲ್ಲಿ ನಾನು ಟಬ್ಗಳನ್ನು ಪರ್ಚೇಸ್ ಮಾಡಿದ್ದೆ. ನಾನು ನಲವತ್ತೈದು ಟಬ್ಗಳನ್ನು ಪರ್ಚೇಸ್ ಮಾಡಿದ್ದೆ, ಅಂದರೆ ನಾಲ್ಕೂವರೆ ಸಾವಿರ ಇನ್ವೆಸ್ಟ್ ಮಾಡಿದ್ದೆ. ಆದರೆ ಅದು ಮಲ್ಲಿಗೆ ಕೃಷಿಯಿಂದ ಬಂದಂತಹ ಲಾಭದಿಂದಲೇ ನಾನು ಪರ್ಚೇಸ್ ಮಾಡಿದ್ದು. ನಾನು ಟೋಟಲ್ ಆಗಿ ಹೇಳಬೇಕಂದ್ರೆ ಈ ಎರಡು ವರ್ಷಗಳಲ್ಲಿ ನಾನು ಹದಿನೈದರಿಂದ ಹದಿನಾರು ಸಾವಿರ ಇದಕ್ಕೆ ಖರ್ಚು ಮಾಡಿರಬಹುದು. ನನಗೆ ಈ ಎರಡು ವರ್ಷದಲ್ಲಿ ಈ ಮಲ್ಲಿಗೆ ಕೃಷಿಯಿಂದ ಬಂದಂತಹ ಹಣ ಅಂದರೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸಾವಿರ ಇರಬಹುದು. ಅಂದರೆ ಟೋಟಲ್ ಆಗಿ ಹನ್ನೆರಡು ಸಾವಿರದ ತನಕ ನನಗೆ ಲಾಭ ಬಂದಿದೆ. ಇಲ್ಲಿ ಮುಖ್ಯವಾದ ವಿಷಯ ಏನಂದರೆ ನಾನು ಎರಡು ವರ್ಷವೂ ಕೂಡ ಮಲ್ಲಿಗೆಯನ್ನು ಸೇಲ್ ಮಾಡಿಲ್ಲ. ಕೇವಲ ಹತ್ತರಿಂದ ಹನ್ನೊಂದು ತಿಂಗಳು ಮಾತ್ರ ಮಲ್ಲಿಗೆಯನ್ನು ಸೇಲ್ ಮಾಡಿದ್ದೇನೆ. ಮಧ್ಯದಲ್ಲಿ ನನಗೆ ಇದರ ಆರೈಕೆಯನ್ನು ಮಾಡಲು ಆಗಿರಲಿಲ್ಲ, ಹಾಗಾಗಿ ನನಗೆ ಹೆಚ್ಚಿನ ಹೂ ಸಿಗ್ತಾ ಇರಲಿಲ್ಲ. ಹೆಚ್ಚಾಗಿ ನನ್ನ ಗಿಡಗಳಲ್ಲಿ ತುಂಬ ಹೂ ಆದಾಗ ರೇಟ್ ತುಂಬ ಕಡಿಮೆ ಆಗ್ತಾ ಇತ್ತು. ಹಾಗಾಗಿ ನನಗೆ ಇದರಿಂದ ಹೆಚ್ಚಿನ ಲಾಭ ಸಿಕ್ಕಿರಲಿಲ್ಲ. ನಾನು ಗಿಡಗಳನ್ನು ಸರಿಯಾಗಿ ಮೇಂಟೈನ್ ಮಾಡದೇ ಇದ್ದ ಕಾರಣ ನವರಾತ್ರಿಯಲ್ಲೂ ಕೂಡ ನನಗೆ ಹೂಗಳು ಸಿಕ್ಕಿರಲಿಲ್ಲ. ನವರಾತ್ರಿಯಲ್ಲಿ ನಿಮಗೆ ಒಳ್ಳೆಯ ರೇಟ್ ಇರ್ತದೆ, ಆಗ ಒಳ್ಳೆಯ ಹೂ ಆದರೆ ನಿಮಗೆ ಹೆಚ್ಚಿನ ಲಾಭ ಸಿಗ್ತದೆ. ಇಲ್ಲಿ ನಾನು ಒಂದು ತಿಂಗಳ ಆಯವ್ಯಯವನ್ನು ಹೇಳಬೇಕಂದ್ರೆ ಒಂದು ತಿಂಗಳಿಗೆ ನಾನು ಮುನ್ನೂರರಿಂದ ನಾನ್ನೂರು ರೂಪಾಯಿ ಖರ್ಚು ಮಾಡಿರಬಹುದು. ಗಿಡಗಳಿಗೆ ನಾವು ಫರ್ಟಿಲೈಸರ್ ಹಾಕಬೇಕು, ಹಾಗೆ ಸ್ಪ್ರೇ ಹಾಕಬೇಕು, ಅದಕ್ಕೆಲ್ಲ ಒಟ್ಟಿಗೆ ಮುನ್ನೂರರಿಂದ ನಾನ್ನೂರು ರೂಪಾಯಿ ಖರ್ಚಾಗಬಹುದು. ತಿಂಗಳಿಗೆ ನಾನು ಇದರಿಂದ ಗಳಿಸುವಂತಹ ಹಣ ಅಂದರೆ ಅಂದಾಜಿಗೆ ಮೂರು ಸಾವಿರ ಅಂತ ಹೇಳಬಹುದು. ಅದಕ್ಕಿಂತ ಕೆಲವೊಮ್ಮೆ ಜಾಸ್ತಿ ಹೋಗ್ತದೆ, ಕೆಲವೊಮ್ಮೆ ಕಡಿಮೆ ಕೂಡ ಆಗ್ತದೆ. ಕೆಲವೊಂದು ತಿಂಗಳು ಐದು ಸಾವಿರದಿಂದ ಆರು ಸಾವಿರದ ತನಕ ನನಗೆ ಹಣ ಸಿಗ್ತದೆ. ಇನ್ನು ಕೆಲವೊಂದು ತಿಂಗಳು ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರದ ತನಕ ಹಣ ಸಿಗ್ತದೆ. ಹೀಗೆ ನಾನು ಅಂದಾಜಿಗೆ ಮೂರು ಸಾವಿರ ಅಂತ ಹೇಳಬಹುದು. ನಾವು ಈ ಮಲ್ಲಿಗೆ ಕೃಷಿಯನ್ನು ಸರಿಯಾದ ವಿಧಾನದಲ್ಲಿ ತುಂಬಾನೇ ಅದಕ್ಕೆ ಟೈಮ್ ಕೊಟ್ಟು ಮಾಡಿದರೆ ನಾವು ಹೆಚ್ಚಿನ ಲಾಭವನ್ನು ಗಳಿಸಬಹುದು. ನಾನು ಇದನ್ನು ಹಾಬಿಯಾಗಿ ಮಾಡ್ತಾ ಇದ್ದೇನೆ, ಹಾಗಾಗಿ ನನಗೆ ಹೆಚ್ಚಿನ ಲಾಭ ಸಿಗ್ತಾ ಇಲ್ಲ. ನೀವು ಈ ಮಲ್ಲಿಗೆ ಕೃಷಿಗಾಗಿ ಹೆಚ್ಚಿನ ಸಮಯವನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಇದರ ಆರೈಕೆಯನ್ನು ಮಾಡಿದಾಗ ನೀವು ಹೆಚ್ಚಿನ ಸಂಪಾದನೆಯನ್ನು ಕೂಡ ಮಾಡಬಹುದು. ಮನೆಯಲ್ಲಿನ ಹೆಚ್ಚಿನ ಜನರು ಈ ಮಲ್ಲಿಗೆ ಕೃಷಿಯಲ್ಲಿ ತೊಡಗಿದಾಗ ಇನ್ನೂ ಹೆಚ್ಚಿನ ಸಂಪಾದನೆಯನ್ನು ಮಾಡಬಹುದು.
ಇಲ್ಲಿ ನಾನು ನನ್ನ ಮಲ್ಲಿಗೆ ಕೃಷಿಯಲ್ಲಿನ ಆಯವ್ಯಯವನ್ನು ತಿಳಿಸಿದ್ದೇನೆ. ಅಂದರೆ ಎಷ್ಟು ಖರ್ಚಾಗ್ತದೆ, ಎಷ್ಟು ನಾನು ಇದರಿಂದ ಹಣವನ್ನು ಪಡೆಯುತ್ತೇನೆ ಅಂತ ತಿಳಿಸಿದ್ದೇನೆ. ಮಲ್ಲಿಗೆ ಕೃಷಿಯನ್ನು ಮಾಡುವ ಎಲ್ಲರೂ ಕೂಡ ಇಷ್ಟೇ ಸಂಪಾದನೆಯನ್ನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವರವರ ಒಂದು ಕೈಗುಣ ಹಾಗೆ ಅವರು ಈ ಮಲ್ಲಿಗೆ ಕೃಷಿಗಾಗಿ ನೀಡುವಂತಹ ಸಮಯದ ಮೇಲೆ ಅದು ಡಿಪೆಂಡ್ ಆಗಿರ್ತದೆ. ಮನೆಯಲ್ಲಿ ಸುಮ್ಮನೆ ಕುಳಿತುಕೊಳ್ಳುವಂತಹ ಸಮಯದಲ್ಲಿ ಈ ಮಲ್ಲಿಗೆ ಕೃಷಿಯನ್ನು ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ಹಣವನ್ನು ಸಂಪಾದಿಸುತ್ತಿದ್ದೇನೆ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ನನ್ನ ಮಲ್ಲಿಗೆ ಕೃಷಿಯಲ್ಲಿನ ಆಯವ್ಯಯವನ್ನು ಕೂಡ ಹೇಳಿದ್ದೇನೆ. ಹೀಗೆ ನೀವು ಕೇಳಿರುವಂತಹ ಮೂರು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.